ಮಾಲಕ ಗಿಡಕ್ ಮಣ್ಣುಗಿ ಅಂದಾನ.
ನಡಿಲ ಮತ್ ಮಾಡುನು ಮತ್ ಹೇಳ್ತೇನ್ ನಡಿ. ಏನ್ ಹೇಳ್ತಿ?
ಹಾ ನಡಿ ನಡಿ. ಏನ್ ಮಾಲಕ ಹೇಳ್ಯಾನು
ಏ ತುಗಿಲ್ಲ, ಏನ್ ಹೇಳ್ತೇನೆ ಅಲ್ಲ ನಿನ್ನ
ಪಗಾರ ಎಷ್ಟು ಕೊಡೋದು ಕೊಡೋದಿಲ್ಲ ಅವ ಬಾಳ.
ಹಿಡಿ ಹಿಡಿ.
ಏ ಸೀದಾ ಕೊಡು.
ಏ ಕ್ಯಾಟ್ ಬಿಸಿಲ ತಗೋ, ನ್ಯಾಕ್ ಸುಡಾದೈತಿ ಏನ್ ನಿನ್ನ ಅಪ್ಪಡೆ ಅಪ್ಪಡೆ ಗ್ವಾನ್ ಅಪ್ಪಡೆ ಕಾನ್ ಕಿಶಿ ಬಂಗಾರ ಏನ್ ಚಾನ್ಸ್ ಸಿಕ್ತು ಇವಂಗ್ ತೋರ್ಸ ನಾ ಮಾತು ಬಡ್ಕೋತಾ ನೀವು ತೋರ್ಸ್ಬಾರ್ದು. ಏ ಸಂಗರ ಏನೂ ಇಲ್ಲ.
ಏ ಏನು ಏನು ಮಾಲಕನ ಮುಂದೆ ಹೇಳ್ದನ್ ಕೊಡ್ತೀನಿ ತೋರ್ಸ್ ತೋರ್ಸು.
ಏ ಬ್ಯಾಡು. ಏ ಬಂಗಾರ ಸಿಕ್ಕೈತು.
ಏ ನೋಡೋಣ ತಾಯಿಲೆ ನೋಡೋಣ.
ಏ ನಾ ಹಿಡ್ದನಪ್ಪ ಇಲ್ಲ.
ಏ ನೀನ ಹಿಡಿದೆ ನೋಡೋಣ. ಹಾ ಬಂಗಾರ ಸಿಕ್ತು.
ಹ್ಮ್ ಏ ಕೊಡ.
ಏ ಏ ನಾ ಏ ನಾ ಹಿಡ್ಕೊಂಡನ.
ಏ ನಾಂದಾಯ್ತು. ಏ ಏ ಬಾಪ, ಹಿಂಗ್ ಹಿಂಗ್ ಜಗಳಾಡ್ರೆ ಕೆಲಸ ಆಗುದಿಲ್ಲ. ಹೇಳ ಮತ್ ಕೇಳ. ಒಬ್ಬ ನಾ ವಿಜ್ಞಾನಿ ಕಳ್ಸೋಣ ಪೈಲ್ ಬಂಗಾರ ಐತೋ ಇಲ್ಲ ನೋಡ್ಕೊನು. ಏನು ಕರ್ಸ್ ಬಾಪ, ಫೋನ್ ಹಚ್ಚದನ ಬಾಪ.
ಹಾ ನೋಡೋಣ ನೋಡೋಣ, ಕರ್ಸ್ ಕರ್ಸ್.
ಹಲೋ ವಿಜ್ಞಾನಿ, ಹೌದಾ? ಇಲ್ಲಿ ಒಂದು ಬಂಗಾರ ಸಿಕ್ಕಿದೆ ಬನ್ನಿ. ಅದು ನಿಜಾನೋ ಇಲ್ಲೋ ತಿಂಗು ಒಬ್ಬ ತೋರ್ಸೋದೈತಿ ಬರ್ರಿ ಬಡಗ್ನ. ಏನಾಯ್ತ್ರಿ ಸಗರ್ ಸಗರ್ ಏನಾಯ್ತ್ರಿ?
ಎಬ್ಬಸು ಎಬ್ಬಸು ನೋಡಕ್ರ ಇದ ಸಾಕೋರ್ ಹೊಂಟಾನಿಲ್ಲಿ.
ಏನ್ರಿ ಏನಾಯ್ತ್ರಿ? ಹಾ
ಸೈಂಟಿಸ್ಟ್ ಅದನ್ನ ಸೈಂಟಿಸ್ಟ್ ಬಾ ಅಲ್ಲಿ ಹೋಗ್ರಿ.
ಯಾರು
ಯಾರು ನೋಡಿಲಿಲ್ಲ ಮತ್ತ ಅಸಹ್ಯ ಆಕತ್ ಬಾ ಕಿಮ್ಮತ್ ಹೋಕತ್ ನಾನು ಗೊತ್ತಾಗಲ್ಲ.
ಯಾರು ಇಲ್ರಿ,
ಯಾರು ನೋಡಿಲ್ಲ?
ಯಾರು ಹೇಳಿಲ್ರಿ.
ಹ್ಮ್ ಬರ್ರಿ.
ನಾವ್ ನಾವೊಂದಿಟ್ಟು ನೋಡೇನ್ರಿ ನಿಮ್ಗೆ.
ಇವ್ರು ಯಾರಿಗೆ ಹೇಳಕ್ ಬೇಡ.
ಹಾ ರೀ. Sir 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 sir
ನಾ ಅದನ್ನ ಸೈಂಟಿಸ್ಟ್ ನಾ ನಾವ ನನ್ನ ನನ್ನ ಏ ಪಿ ಅದನು ಏನಂತ ಹೇಳಿ ಏನ್ ಬಂಗಾರ ಅಲ್ಲಿ ಬಂಗಾರ ಬಂಗಾರ ಅಲ್ಲೇ ಅಲ್ಲೈತೇನ?
ಅಲ್ಲೈತ್ರಿ ಅಲ್ಲೈತ್ರಿ. ಹಾ ರೀ
ಓ ಐಸಿ ಐಸಿ ಇದೆಲ್ಲ ಬಂಗಾರ ಇದೆಲ್ಲ ಇದ್ರ ಇಲ್ಲೇ ಸಿಕ್ಕಿತ್ತ ನಮ್ಗ.
ಹಾ ರೀ ಇಲ್ಲಿ ಸಿಕ್ಕಿದ್ರಿ.
ಹಾ ರೀ, ಇಲ್ಲ ಸಿಕ್ಕತ್ರಿ.
ಇದ್ರನ್ನ ಚೆಕ್ ಮಾಡ್ಬೇಕಾಕತಿ.
ಹಾ ರೀ
ಒಂದ ಎರಡ್ ಮೂರ್ ತಿಂಗ್ಳ ಆಕತಿ.
ಹಾ ರೀ.
ಎರಡ್ ಮೂರ್ ತಿಂಗಳು ಹಾ ಮಾಡ್ರಿ.
ಚೆಕ್ ಮಾಡಂಗತ್ತ
ತಂಬಾಕ್ ತಿಕ್ಕತ್ತೀರೇನ್ರಿ?
ಸೈಂಟಿಸ್ಟ್ ನೀನು ನಾನು ಮತ್ತೊಂದು
ಹಾ ರೀ.
ಇದು ಬಿಡ್ಲಿ ಬಾಪ
ಹ್ಮ್.
ಸೈಂಟಿಸ್ಟ್ ಸೈಂಟಿಸ್ಟ್
ನಾ ನಾ ಡೌಟ್ ಐತ್, ಚೆಕ್ ಮಾಡೋಣ.
ಸರಿ, ನೀವು ಸೈಂಟಿಸ್ಟ್ ರೀ, ತಂಬಾಕ್ ತಿಕ್ಕಾರ
ಸರ್.
ಏ ಇವ್ ಯಾವ ಎದ್ರ ಪಿಲ್ಲ
ಎತ್ತರ ಪಿಲ್ಲೇರ್
ಎದ್ರ ಪಿಲ್ಲ ಯಾವ
ಈ ಬಂಗಾರ ಪಿಲ್ಲೇರ್
ಸುಮ್ಕೊಡ್ರು ಸೈಂಟಿಸ್ಟ್ ನೀನು ನಾನು
ಇವನ ರೀ.
ನೀವರಿ ನೀವು.
ಮತ್ತ ಅಡ್ಡ ಹಾಕಾಕತ್ರಿ. ಈಗ ಚೆಕ್ ಮಾಡೋಂಗ ಪಪ್ಪಿ.
ಸರಿ, ನಾವು ಚೆಕ್ ಮಾಡ್ಬೇಕು ಮಾಡ್ರಿ. ಹೊಲ ಮನೆ ಅದು ಒಳಗಲ್ಲ ಪಾಟ್ನ ಚೆಕ್ ಮಾಡ್ರಿ, ಪಾಟ್ನ ಚೆಕ್ ಮಾಡ್ರಿ.
ಚೆಕ್ ಮಾಡ್ರಿ, ಚೆಕ್ ಮಾಡ್ರಿ. ಗಪ್ರಿ.
ಸರಿ ಇಲ್ರಿ ಸರ್.
ನೀನು ನುಗ್ಗಿಸ್ಕೊಡ ಹೆಂಗ್ ಪಿ ಅಂತಲ್ಲ ಚೆಕ್ ಮಾಡತ್ತ ಇಲ್ಲಿ.
ಹಾ ಮಾಡಿ ಮಾಡಿ.
ಎಬ್ಡಿಗೊಲ್ಲದ್ ಬಿಡತ್ತ ಶಾಟ್ಗಡಿಗೆ. ಏನಿದೆ ಬಂಗಾರ ಏನಿದೆ
ಮಣ್ಣು ಐತ್ರಿ.
ಇದ್ರೊಳಗ? ಬಂಗಾರ ಐತು ಇಪ್ಪತ್ತ ಮಿಲಿಯಮ ಟೆಲಿಮ ಹುಲಿಯಮ ಎರಡು ಮೂರು ಮಿಕ್ಸ್ ಆಗಿತ್ತಾವ.
ಸರಿ, ಹುಲಿ ಆಮೇಲೆ ಕಲ್ತೀರಿ ನೀವ್ರಿ?
ನಾ ಹುಲಿಯಮ್ಮ ಅಮೇರಿಕದಾಗ, ಮಿಲಿಯಮ್ಮ ಪಾಕಿಸ್ತಾನದಾಗ, ಡಿಲಿಯಮ್ಮ ಚೀನಾದಾಗ ಎಲ್ಲ ಕಲಿತ ತಿರುಗಾಡಿ ಡ್ಯಾನ್ಸ್ ಮಾಡಿ ಬಂದನ್ನ.
Incoming voice call from.
ಡ್ಯಾನ್ಸ್ ಹೆಂಗ್ ಮಾಡ್ತಾರ್ರಿ?
ಸರಿ
ಹಿಡಿ.
ಬಪ್ ಎದ್ ಬಬ್ ಇಲ್ಲ ಬಾಯ್
ಎಲ್ರಿ? ಅರೆ ಏ ಯಪ್ಪ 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 ಕಡತಾರ.
ಸರಿ
ಮಾಡು ಅದನ್ನ ಬಾಟ್ಲಿ ಅದು ಚೆಕ್ ಮಾಡುನು.
ಸರಿ, ನೀವು ಸೈಂಟಿಸ್ಟ್ ತಂಬಾಕ್ ತಿಕ್ಕಾರಿ, ಪಟಕನ ಚೆಕ್ ಮಾಡಿ.
ಗಪ್ರಿ ಸರ್. ಗ್ಲಾಸ್ ಬೇಕೇನ್ರಿ?
ಓರಿ
ನೀರಸ್ ಬಾಲಾಗಿದ್ದು ನೀರ್ ಕುಡಿ.
ದಾದು ದಾದು ಅಣ್ಣಾರ ನಾವ ಕೊಡ್ತೀವಿ ಕೊಡ್ರಿ.
ಹ್ಮ್
ಅಣ್ಣ,
ಸರ್, ನೀರ್ ಬೇಕ್ರಿ ಇಲ್ಲಿ.
ಇದು ನಮ್ಮ ಮನ್ಯಾನ ತುಂಬ್ಕೊಂಬಂದಿ ಅನ್ನ ಬರ್ಲಿರಿ.
ನಮ್ದು ಕೊಡ್ರಿ ಜೋಲಿ.
ಇಲ್ಲಿ ನಾ ನಿಂಗ ಮಾಡಿದ್ರ ಗೊತ್ತಾಗಿಲ್ಲ ಬಂಗಾರ ಹೆಂಗ ಐತತ್ತ.
ಹಾ ರೀ,
ಆ ಫಸ್ಟ್ ಕ್ಲಾಸ್ ನೆಲ್ಲ ಕೊಂಡ್ರ ಬರ್ ಗಿಡ ಮೊದ್ಲು.
ನಡ್ರಿ ನಡ್ರಿ.
ನೋಡ್ರಿ ನೋಡ್ರಿ. ಯಪ್ಪ ಬಡಗ ನೋಡ್ರಿ.
ಏ ಅಲ್ಲಿ ಎಳಕ್ ಬರ ಹೇಳಿಲ್ಲ ಈ ತಂಡ ಹಚ್ಚನ್ ಇಲ್ಲಿ ಗ್ರೌಂಡ್ ದೊಡ್ಡದೈತಿ.
ಹಾ ರೀ, ಹಾ ರೀ.
ಹಂಗ ಈ ಮಾಡಿ ಮ್ಯಾಗ ಹೋಗಲ್ಲ ಲೆಮನ್ ಜ್ಯೂಸ್ ತರ್ಸು, ಲೆಮನ್ ಜ್ಯೂಸ್.
ಏ ಬಿಟ್ಟ
ಏ ಯಾವ ಬಾರ ಪಟ್ನ.
ಹಲೋ ರೀ, ಹ್ಮ್ ಬರ್ಬೇಡ್ರಿ.
ವಾ ಎದಕ್ಕೆ ದೊಡ್ಡ ಜಾಗ ಇತ್ತ ನಮ್ಗ ಕೊಂಡ್ರಿ ಒಟ್ರ ಚೆಕ್ ಮಾಡು ಕೊಂಡ್ರ
ನಮ್ಗೇನ್ ಗೊತ್ತ್ರಿ? ಕುಂದ್ರಿ ಕುಂದ್ರಿ
ಕುಂದ್ರಿ ಕುಂದ್ರಿ.
ಸಾಲನ ಈಡಾಟ ಹಂಡಿ ಪಲಾವ್
ಪ್ಲೀಸ್. ಸರಿ, ನೀವ್ ಹೆಂಗೆ ಮಾಡ್ತೀರಿ ನಮ್ಗೆ ಕಳ್ಸಿಕೊಡ್ರಿ, ನಾವ್ ಒಟ್ ಮಾಡ್ತೀವಿ.
ಹೇಳ್ಕೊಡ್ತೀವಿ ಹೇಳ್ಕೊಡ್ತೀವಿ. ಹಿಂಗ್ ಮಾಡ್ಬೇಕಂದ್ರ ದೇಡ್ ಕೋಟಿ ರೂಪಾಯಿ ಖರ್ಚಾಕತೆ.
ಹಾ ಹೇಳ್ಕೊಡ್ರಿ. ದೇವ್ರ ಕೊಡ್ರಿ
ಹಾ ಒಂದ್ ಕೋಟಿ ಫಿಲ್ಟರ್ ನೀರ್ ಬೇಕ, ಒಂದೂವರೆ ಕೋಟಿದ ಗ್ಲಾಸ್ ಬೇಕ, ಇನ್ನೊಂದ್ ಕೋಟಿದ ನನ್ ಖರ್ಚು ಬೇಕು.
ಮಾತ್ರ ಉಪ್ಪ ಮಾತ್ರ. ಹಾ ನೇನು ಖರ್ಚ
ಮಾಡ್ಲಿ ಬಿಡು.
ಮಾಡಿ. ಸರಿ ಸರಿ ಸರ್.
ಪಿ ಕಾರ್ ಗಾಡಿ ಬರ್ತಾನ ಕೇಳು.
ಸರಿ. ಹಲೋ, ಕನ್ನಡ ಹಚ್ಚಿರ
ಹಾ ನೋಡಿ ಹೆಂಗ್ ಹಿಂಗ್ ಮಾಡೋದು ನೋಡಿ. ಹಿಂಗ್ ನೀರ್ ನೀರ್ ಹಾಕೋದು ಇಲ್ಲಿ ಬರ್ತಾನ ಬಿಲಾತ ಬಿಲಾತ ಬಿದ್ದಾನ.
ಹಂಗ ಅಬ್ಬಬ್ಬ. ಹಾ ಬಿದ್ದೂರಿ ಬಿದ್ದೂರಿ.
ಹಾ
ಏನ್ ಬಿತ್ರಿ?
ಏ ಯಾವ ಅಡ್ಡ ಅಡ್ಡಾಡ್ ಹಾಕ್ತಾನು ಹಂಗ
ಹಾಕ್ತಿಲ್ಲ ಹಾಕ್ರಲ್ಲ.
ಹಿಂಗ ಅಲ್ಗ್ಯಾಡ್ಸು ನಿಂಗ.
ಹಾ ರೀ.
ಏನ್ ಅಡ್ಗಾಡ್ಸದ್ರಿ?
ಓ ಎಷ್ಟ್ ಸಲ ಹೇಳೋದು ಹಿಂಗ?
ನೋಡಿಲ್ಲಿ ಹೇಳ್ತಾನ, ಇಲ್ಲಿ ಮ್ಯಾಗ ಇದನ್ನ ಐತಿ ಕಲರ್, ತಳಗ ಈ ಕಲರ್ ಐತೆ.
ಹಾ ರೀ ಹಾ ರೀ
ಹಾ ರೀ.
ಹಾ ರೀ
ಈ ಕಲರ್ ಈ ಕಲರ್ ಮಿಕ್ಸ್ ಆದ್ರ ಬಂಗಾರ, ಕಲರ್ ಕಲರ್ ಎಕ್ಸಿನ್ ಆದ್ರ ಅದು ಬಂಗಾರ.
ಹಾ ರೀ. ಹೌದನ್ರಿ ಸರ್?
ಹ್ಮ್ ಇಲ್ಲಿ ನೋಡಿ ಕಲರ್ ಚೇಂಜ್ ಆಗಿತ್ತು ಇಲ್ಲೋ.
ಆಗೈತ್ರಿ.
ಪೂರಾ ಇಲ್ಲಿ ಹಾಕಲ್ಲ ಗ್ಲಾಸ್ನ ಕಣ್ಣ ಅದು ದೂರ ಕಾಣ್ ನಾನ ಪಿಯ ಆ ಫ್ರಿಜ್ ಬಂದ್ ಕೊಟ್ಟು ತಗೊಂಡ ಸುಟ್ಟು ಕೊಂಡೋಗಿತ್ತು ನಾನು.
ಎಂತ ಬ್ಯಾಡ್ರಲ್ಲ
ಏ ಬ್ಯಾಡ್ರಿ ಸರ್, ಏ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಏ ಬೇಡತ್ತ ಬೇಡತ್ತ ಇನ್ನಾದ್ರ ಫ್ರಿಜ್ನ ಬಂದಕ್ ಮುಚ್ಚಿಟ್ಟನು ತಂಪಾಗ್ಲ ತಂದು ಮತ್ತು ನಾ ಮೆರ್ತ್ ನೋಡ್ರಿಲೆ
ಮಾಡ್ದಲ್ರಿ ಸರ್, ಏನೇ ಮಾಡುದಿಲ್ಲ. ಹಾ ರೀ
ಬಂದಕ್ ಐತೇನ
ಹಾ ರೀ
ಏ ಇಲ್ರಿ ಸರ್, ಇಲ್ರಿ ಸರ್, ಇಲ್ರಿ.
ಲೋಡ್ ಮಾಡೋದ್ನ ಹ್ಮ್ ನೋಡಕ್ ಚೆಕ್ ಮಾಡತ್ತ ಅಲ್ಲ ಇದೆ ದಿನ ಚಲ್ಬೇಕು ಹಿಂಗ
ಹಾ ರೀ.
ನಾ ಹಿಡ್ದೇನೆ.
ಹಿಡಿದವ ಆತದ ಮುಗಿತದ.
ಹಿಂಗ ಎದಕ್ ಮಾಡ್ತೀಯ?
ಮೊದ್ಲ ಬಂಗಾರ ಆಗ್ಬಾರ್ದು.
ಗಪ್ಪಿಲ್ಲ ಚೆಕ್ ಮಾಡಂಗ
ಸರಿ, ಏನ ಕೆಳಗಾಡ್ಸತ್ತೀರಲ್ರಿ?
ಗಪ್ಪು.
ಆಕ್ಷನ್. ನನಗ
ಇದು ನೋಡಿ ಬಂಗಾರ ಐತ್ಲಿ ಮಚ್ಚಿ.
ಹಾ ರೀ
ಇವ್ನ ಮಲ್ ಮಾಡಿಸಿ ನಾವು ತಕೊಂಡ್ ಹೋಗೋಣ.
ಹಾ ರೀ
ನೀನು ದೇಡ್ ಕೊಡ್ತೀನಿ, ನನಗೆ ದೇಡ್ ಕೊಟ್ಟೆ. ಅವ್ನು ಚೋಟ್ಯಾಗ ಒಂದ್ ಐವತ್ತು ರೂಪಾಯಿ ಪಾನಿಪುರಿ ಕೊಡೋಸಿ ಕಳ್ಸ್ಬಿಡು. ಹೆಂಗತ್ತೆ? ದೇಡ್ ದೇಡ್ ಕೊಟ್ಟೆ.
ಹೆಂಗೈತಿ?
ಏಯ್
ಯಪ್ಪ, ಚಲೋ
ಆಗುದಿಲ್ಲ ಅದ.
ಸರ್ ಸರಿ ಬ್ಯಾಡ್ರಿ, ಸರಿ ಬ್ಯಾಡ್ರಿ,
ಹೋಗತ್ತೇನೆ ಹೋಗ. ಚೆನ್ನ ಎಪ್ಪರ್ ಮಾಡತ್ತೀರ ಅಲ್ಲ ಅಲ್ಲ ಹೆಸರು ಅಂತ ಆಗತ್ತ ಗೊತ್ತಲ್ಲ ಹೊಟ್ಟೆಗೆ ಅನ್ಸತ್ತೀರ.
ಬ್ಯಾಡ್ರಿ ಬ್ಯಾಡ್ರಿ. ಇಲ್ರಿ ಇಲ್ರಿ. ಅನ್ನ ಸರ್, ನೀವ್ ಏನ್ ತಿಂತೀರಿ? ಅನ್ನ ತಿಂತೀರಿ.
ಹಿಂಗೆಲ್ಲ ಮಾಡ್ರ ಆಗುದಿಲ್ಲ ಅದ ಬಂಗಾರ.
ಇನ್ನೇನ್
ಇದನ್ ಬಂಗಾರ ಆಗತ್ತಿ ಹಿಂಗ.
ಸರಿ ಸರಿ, ಅಲ್ಲೊಂದು ಒಂದ್ ಕುಟ್ರು ಬ ಬಂಗಾರ ಐತೆ ನೋಡ್ರಿ ಅಲ್ಲಿ ಹೋಗ್.
ಮತ್ತ ಹಿಂಗ ಅದು ಮಾರ ನಮ್ಮ ಮನೆಗೆ ಹೊಕ್ಕ ನೋಡು. ಮತ್ತ
ಇಲ್ರಿ ಸರ್, ಇಲ್ರಿ.
ಇಲ್ಲ ಇಲ್ರಿ, ಏನ ಮಾಡುದಿಲ್ಲ ಬರ್ರಿ.
ಈಗೆಲ್ಲ ಕೆಮಿಕಲ್ ಎಲ್ಲ ಚಲ್ಲಿನ ಅದನ
ಹಾ ರೀ
ಹಾ ರೀ
ಅಲ್ಲಿ ಅಲ್ಲಿ ಒಂದ್ ಟ್ರಿಪ್ ಐತೆ ಅಂದಿಲ್ಲ,
ಹಾ ರೀ.
ಹಾ ರೀ
ಅದ ಇದಕ್ಕೆ ಚಲೋ ಐತಂದ್ರ ಅದನ್ನ ಸೆಲೆಕ್ಟ್ ಮಾಡ್ತೀವಿ. ಐವತ್ ಪರ್ಸೆಂಟ್ ಅದ್ರ ಬಂಗಾರ ಇರ್ತೈತಿ, ಐವತ್ತು ಪರ್ಸೆಂಟ್ ಕಲ್ ಇರ್ತೈತಿ.
ಹಾ ರೀ.
ನೋಡೋಣ
ಬರ್ರಿ, ಕೆಮಿಕಲ್ ಇಟ್ಟೈತ್ರಿ.
ನೋಡಿಲ್ಲ ಇಟ್ಟ ಕೆಮಿಕಲ್ ಮಿಕ್ಸ್ ಮಾಡಿ ಉಳ್ಕಿದೆಲ್ಲ ಹಿಂಗ್ ಚೆಲ್ಲಿದ್ರಪ್ಪ.
ಸರಿ,
ಹಿಂಗ್ ರೈನ್ ಮಾಡಕ್ ಹೋಗ್ಬ್ಯಾಡ್ರಿ, ಪಟ್ರ ಬರ್ರಿ.
ಬರ್ರಿ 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 ಬರ್ರಿ.
ಪಿ ಎ ಆ ವಿಮಾನ ಎಲ್ಲ ಐತ್ ನೋಡು, ಹಿಡ್ಕೊಂಡ್ ನಡಿ
ಎಸ್ ಸರ್. ಹಾ ರೀ. ನನ್ನ ಬಿಟ್ಟು ಹೊಂಟ್ರಿ ನೀವು?
ಬರ್ರು ಯಪ್ಪ, ಪಟ್ ಪಟ್ ನೋಡು ನಿಮ್ ಮುಂದೆ ನಡಿ ಮುಂದೆ ಬರ್ರಿ.
ಹಾ ನಡ್ರಿ ಸರ್, ನಡ್ರಿ.
ನಡ್ರಿ ನಡ್ರಿ
ನಡಿ ಅದಾನ ಹಾ ಕಾಣತೈತ್ಲ
ಹಾ ರೀ ಹಾ ರೀ ಹಾ ರೀ
ಅಲ್ಲೇ ನೋಡ್ರಿ, ಅದ ರೀ ಅದ ರೀ.
ಅದನ್ ಬಂಗಾರ
ಹಾ ರೀ ಹಾ ರೀ ಹಾ ರೀ.
ಹಾ ಅದ ಬರ್ರಿ.
ನೋಡೋಣ. ಅಲ್ಲ ಅದಕ್ಕೆ ತಿಂಡಿಲ್ ಇದ್ದಂಗ ಐತಿ ನೋಡು, ಬರ್ರಿ ಚೆಕ್ ಮಾಡೋನು.
ನಡ್ರಿ ಸರ್, ಇದನ್ನ
ಚಕ್ಕ ಮಾಡ್ಬಿಡ್ರಿ ಒಟ್ಟ.
ಹಾ ಚೆಕ್ ಮಾಡ್ರಿ.
ಅದ ನೂರ್ ಪರ್ಸೆಂಟ್ ನಾಗ ಇಪ್ಪತ್ ಪರ್ಸೆಂಟ್ ಬಂಗಾರ ಐತಿ, ಐವತ್ತು ಪರ್ಸೆಂಟ್ ತಗಡೈತದ.
ಹಾ ರೀ ಹಾ ರೀ
ಹಾ ರೀ ಹಾ ರೀ
ಇದನ್ನು ಸಲ ಚೆಕ್ ಮಾಡೋಣ,
ಹಾ ರೀ.
ಹಾ ರೀ.
ಇದನ್ನು ಚೆಕ್ ಮಾಡ್ಬೇಕಾಕತ್.
ತಂಬಾಕು ತಿಕ್ತಾರ ನೋಡ.
ಆಗ ಅಂದ ಬಿಟ್ಟಿವ
ಇಲ್ಲಲ್ರಿ ಸರ್.
ಹಂಗಣ. ಏ ಏ ಜಗಳ ಬೇಡ್ರಿ.
ಹಂಗ್ಯಾಕ್ ಬಿಡ್ತೀವ? ನೋಡ್ರಿ ಸರ್.
ಏ ಪಿ ಹಾಕದ್ರ ನೀರ್ ನೋಡು, ಚೆಕ್ ಮಾಡೋಣ. ಈಗ
ಆಕ್ಷನ್.
ವಾ ಅಡ್ಡಾಡ್ ಏನ್ ಮಾಡತ್ತನವ ಅಕ್ಕ? ದೂರ ಹೋಯ್ಬಾನಿ, ದೂರ ಒಂದ್ ರೌಂಡ್ ಹೋಯ್ತು ನೀನು ಅವ್ರು ಹೋಯ್ಬಾರ ಹೊಟ್ಟ ಹೋಯ್ ಬಾ, ಹೋಯ್ ಬಾರು, ಹೋಯ್ ಬಾರು,
ಇಲ್ರಿ ಸರಿ, ಇಲ್ರಿ ನೋಡ್ತೀವ್ರಿ.
ಸರಿ.
ಹೋಯ್ ಬಾ. ಏನು ಬಂಗಾರ ಒರಿಜಿನಲ್ ಐತಿ ಒಂದು ಗೊತ್ತಾಗವಲ್ಪ ನನಗೂ.
ಸರ್ ನೋಡ್ರಿ.
ಬಂದು ಬಂದು ಅಷ್ಟ. ಹಾ ಬಾಪಿ ನೋಡೋಣ.
ಹಾ ರೀ ನೋಡ್ರಿ.
ಇದನ್ನ ಗೋಳೆ ಹೈದು ಹಾಕುನು ನಿನ್ ಕಾಲಿಸಿಮ ನಿನ್ ಕಾಲಿದ್ ಗಟ್ಟಿ ಐತದ.
ಹಾ ರೀ ನೋಡ್ರಿ. ಹಾ ಹಾ ರೀ ಹಾ ರೀ. ಏ ಯಾಕೆ ನೋಡಿದೀರಾ?
ಏ
ಸರಿ ಒಂದ್ಸಲ ಕುಡ್ದು ನೋಡ್ತೀನಿ.
ಏ ಬಿಸಲಾಗ ಏನು ಕಾಣುವಲ್ತಪ್ಪ, ಆ ನ್ಯಾಲ ಐತ.
ಹಾ ರೀ
ಈ ಬ್ಯಾಸ್ಗ್ಯಾಗ ಏನು ಕಾಣುವಲ್ತ ಬಣ್ಣ.
ಸರಿ, ಅದ್ನ ಒಂದ್ಸಲ ಕುಡ್ದು ನೋಡ್ಕೊಳ್ರಿ ಇದು.
ಏನ್ ಮಾಡೋನು, ವಯಸ್ಸಾಗೈತ್ ನಮಗೂ.
ನಾನು ಬಿಟ್ಟು ಹೋಗ್ಬ್ಯಾಡ್ರಿ ನೀವು.
ಬರ್ರಿ ಬಾ,
ನಾನ ಬೇಕಾಗ್ತೀರಿ ಅಡಿತನ ಆತನ.
ಎಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ತಕೊಂಡ್ ತಕೊಂಡ್ರಲ್ಲ ನೋಡೋಣ.
ಹಾ ಕುಂದ್ರಮ್ಮ.
ಕುತ್ತ ಬಿಡ್ತೀವ್ರಿ ನಿಮ್ದ ನೀವು ಹೇಳ್ರಿ ಮತ್ತೇನೈತಿ ಅವ್ವ ಕಾಲ.
ಎಸು ಪೇ ಪೇ ಆ ಸು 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 ಇದನ್ನದ.
ಹಾಂ ಹಾಂ ಇಲ್ಲ. ಹಾಂ
Oh my God! It's up there!
ಏನಂತ್ರಿ ಏನಂತ್ರಿ?
ಚೆಕ್ ಆಗಿ ಗೊತ್ತಾಗವಲ್ತಗಪ್ಪ.
ಹಾ ರೀ ಹಂಗ ಹೇಳ್ರಿಪ್ಪ.
ನಂದು ಎಲ್ಲಿ ಹೊಡ್ದಿತ್ರಿ? ಸರಿ.
ಇವ ಯಾವ್ದ?
ಏನ್ರಿ
ಸರಿ, ರೊಕ್ಕ ಐತಿ.
ಸರಿ ಕುಡಿಬೋದ್ರಿ?
Chocolate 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 Cadbury chocolate.
ಬಂಗಾರ ಅದ.
ಸರಿ ನಂಗೆ ಹಾಕೋರಿ.
ಹಾ ಸಿಕ್ತ.
ಹಾ ಕಡ್ರಿ.
ತಿನ್ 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 ಏ ತಿನ್ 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 ಏ ತಿನ್ನ
ಬೇಡ್ರಿ ಬೇಡ್ರಿ ಬೇಡ್ರಿ. ಆಗ ನಿಂತಿನ ಆಗ.
ತಿನ್ನ ತಿನ್ನ.
ಯಪ್ಪ, ಎಲ್ಲ ಮಣ್ಣು ಮಣ್ಣಾಗಿ
ಏ ಕೆಮಿಕಲ್ ಐತದ, ಆಕ್ಸಿಡ್ ಐತದ. ಒಂದೇಟು ಕೈ ಮ್ಯಾಗ ಬಿತ್ತಂದ್ರ ಕೈ ಸುಟ್ಟೋಕತ್ ಬೇಕಾ ನೋಡಿ ಇಲ್ಲಿ ಸುಟ್ಟತ್ ನಮ್ ಕೈ ಈಗ.
ಇಲ್ರಿ.
ಹಾ ಸುಮ್ ಓವರ್ ಬಿಲ್ಡಪ್ ಮಾಡ್ಬಾರ್ದಂತ. ಹಾ ಆಯ್ತ್, ಬಂಗಾರ ಐತಿದ್ರ
ಸರಿ, ಗೊತ್ತಾಗತ್ತೆ.
ಕಡ್ಡೇಳಿ ಹಾಕ್ತೀನಿ ಸಣ್ಣ.
ಸರಿ ಸರಿ, ಬಂಗಾರ ರೀ, ಬಂಗಾರ ಕಾಣಿಸತ್ತಿತ್ರಿ.
ವಾ ಬಂಗಾರ ಬಂಗಾರ ನೋಡಿಲಿ, ಬರ್ರಿ ಬರ್ರಿ. ಅದಟ್ ಕೆಮಿಕಲ್ ಹಾಕು ನೋಡಿಲ್ ಬಂಗಾರ ಹಾಕ ಹಾಕಲೆ
ಹಾಕ್ರಿ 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 ಹಾಕ್ರಿ.
ಸರಿ, ಕಾಸು ಬಿಡತ್ರಿ ನಂದ.
ನೋಡಿ ಬಂಗಾರ ನೋಡಿ, ಬಂಗಾರ ನೋಡಿ, ಅಲ್ಲಿ ಬಂಗಾರ ಬಂಗ್ ಬಲ್ಲಗೈತೆ.
ಹಾ ರೀ ಹಾ ರೀ.
ಒದ್ರ ಸಮೇತ ಒಂದ್ ಕೆಲ್ಸ ಆಯ್ತು ನಮ್ಗ.
ಹಾ ರೀ ಹಾ ರೀ
ಹಾ
ಅವು ಅಟ್ಟು ಬಂಗಾರ ಬಿಡಿಸ್ಕೊಡ್ತನ, ಅದ್ರ ನನಗೂ ಪಾಲ್ ಬೇಕು ನೋಡಿ.
ಹಾ
ಹಾ ರೀ.
ಒಂದೆರಡ್ ಮೂರ್ ಪಾಲ್ ಬೇಕು ನಮ್ಗ.
ಎಷ್ಟ್ರಿ?
ನೂರ್ ಪರ್ಸೆಂಟ್ ಬಂಗಾರನಾಗ ಎಂಬತ್ ಪರ್ಸೆಂಟ್ ನಿಮಗ, ಇಪ್ಪತ್ ಪರ್ಸೆಂಟ್ ನಿಮಗ.
ಹಾ ಹಾ ರೀ. ಹಾ.
ಹಂಗ ಓಕೆ ಡೀಲ್?
ಏನ್ರಿ ನಮಗೆ ಎಪ್ಪತ್ತು ಪರ್ಸೆಂಟ್ ನಮ್ಗ ಎಪ್ಪತ್ತು ನಮ್ಗ ಎಪ್ಪತ್ತು ಪರ್ಸೆಂಟ್ ಕೊಡ್ರಿ.
ಇಲ್ರಿ.
ನೀವು ಮೂವತ್ತು ಪರ್ಸೆಂಟ್ ತಗೋರಿ.
ಏ ಮತ್ ಹುಡುಕ್ ಹುಡುಕಾರ ನಾವಿಲ್ಲ.
ಹುಡುಕಾರ ಏನಿದ್ರ ಹಿಡ್ದಾರ ನಾವಿಲ್ಲ.
ಏ ಬಂಗಾರ ತಗೊಂಡ್ ಓಡೋಣ. ಏ ಹಂಗಾದ್ರ ಹುಡುಗಾರು ಮಾಡ ಪಟ್ನ ಬಂಗಾರ ತಗೊಂಡ್ ಓಡೋಗೊಂಡ್ ಬಾರ್ಲಿ. ಬಂಗಾರ ಕಳಿ ಬಂಗಾರ ನಾ ಐತಿ ಇವತ್ತು. ನಮಸ್ಕಾರ ನಮ್ಮೆಲ್ಲ ದೋಸ್ತರಿಗೆ. ಈ ನಮ್ ಕಾಮಿಡಿ ವಿಡಿಯೋ ಇಷ್ಟ ಬಾತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮರಿಲಾರ್ದ ಸಬ್ಸ್ಕ್ರೈಬ್. ನಮಸ್ಕಾರ.
ನಮಸ್ಕಾರ.